ಒಬ್ಬನಿಗೆ ರಿಟೈರ್ಡ್ ಆತಂತ. ರಿಟೈರ್ಡ್ ಆದಮೇಲೆ ಅವನ ಸ್ನೇಹಿತಗೆ ಹೇಳಿದ್ನಂತ, ನನಗೆ ಯಾಕೆ ಸರ್ಕಾರದವರು ಅರ್ಧ ಪಗಾರ ಕೊಡಕತ್ತಾರೆ ಈಗ? ಅವ್ರ ಸ್ನೇಹಿತ ಅಂದಲ್ಲ, ನೀವು ರಿಟೈರ್ಡ್ ಆದರೆ ಅಲ್ಲೀಗ ಈಗೇನು ಕೆಲಸ ಇರೋದಿಲ್ಲ, ಅದಕ್ಕೆ ಅರ್ಧ ಪಗಾರ ಕೊಡ್ತಾರೆ. ಇಲ್ಲ, ಮೊದಲು ನಾವು ಏನೂ ಕೆಲಸ ಮಾಡ್ತಿದ್ದಿಲ್ಲ, ಅವಾಗ ಪೂರಾ ಕೊಡ್ತಿದ್ರು, ಅವಾಗೂ ಏನೂ ಮಾಡಿಲ್ಲ ನಾವು, ಆದರೂ ಪೂರಾ ಕೊಟ್ಟಾರ. ಸುಮ್ಮನೆ ಅದು ರಿಟೈರ್ಡ್ ಅನ್ನೋ ಒಂದು ಶಬ್ದ ಇಟ್ಟಾರ ಅಷ್ಟೇ ನಮಗೆ. ಈ ದೇಶ, ನಾಡು, ನುಡಿಯ ಬಗ್ಗೆ ನಮಗೆ ಅಭಿಮಾನ ಇರಬೇಕು. ಯಾಕಂದ್ರೆ ಇದಕ್ಕೆ ಭಾಳ ಮಂದಿ ಪ್ರಾಣ ಕೊಟ್ಟು ಇದನ್ನು ನಮ್ಮ ಕೈಯಾಗಿಟ್ಟು ಹೋಗ್ಯಾರ. ಅದಕ್ಕೆ ಇದನ್ನು ನಾವು ಸರಿಯಾಗಿ ಜೋಪಾನ ಮಾಡಬೇಕು ದೇಶವನ್ನು. ಜಾತಿ, ಧರ್ಮ, ಪಕ್ಷಗಳಿಂದ ದೇಶ ಒಡೆದಾಳುವುದಲ್ಲ, ದೇಶವನ್ನು ಅಭಿಮಾನದಿಂದ, ಹೃದಯದಿಂದ ದೇಶ ಕಟ್ಟಬೇಕಾಗ್ತದೆ. ಅದಕ್ಕೆ ಪ್ರಾಮಾಣಿಕ ಕೈಗಳು, ದೇಶದ ಬಗ್ಗೆ ಅಭಿಮಾನದ ಹೃದಯಗಳು ಬೇಕಾಗ್ತವೆ. ಅಂಥ ಹೃದಯದ SK ಕಾಂತ ಅವರಿಗೆ ಧನ್ಯವಾದಗಳು. ನಾನೊಂದು ಹುಬ್ಬಳ್ಳಿಗೆ ಹೋಗಿದ್ದೆ ಒಮ್ಮೆ. ಅಲ್ಲಿ ಒಂದು ಆಸ್ಪತ್ರೆ ಉದ್ಘಾಟನೆಗೆ ಹೋಗಿದ್ದೆ. ಅದನ್ನು ನೋಡಿ ನನಗೊಂದು ವಿಷಯ ತಿಳಿಯಿತು. ಈ ಸಂಸ್ಕೃತದಲ್ಲಿ ಯಾಜ್ಞವಲ್ಕ ಋಷಿ, ಮೈತ್ರೇಯಿ ಅಂತ ಬರ್ತಾರೆ. ಮೈತ್ರೇಯಿ ಇಬ್ಬರು ಜ್ಞಾನಿಗಳೇ. ಆ ಮೈತ್ರೇಯಿ ಯಾಜ್ಞವಲ್ಕ ಋಷಿಗೆ ಗಂಡನಿಗೆ ಕೇಳ್ತಾಳೆ, ಜನ ಇಷ್ಟೆಲ್ಲರನ್ನು ಪ್ರೀತಿ ಮಾಡ್ತಾರಲ್ಲ, ಯಾಕೆ ಪ್ರೀತಿ ಮಾಡ್ತಾರ? ಈಗ ನಾವೆಲ್ಲ ಪ್ರೀತಿಸ್ತೀವಿಲ್ಲ, ಪ್ರೀತಿಯ ಬಗ್ಗೆ ನಾವೆಲ್ಲ ತಿಳ್ಕೊಂಡೇವಿ, ಯಾಕೆ ಪ್ರೀತಿ ಮಾಡ್ತಾರ? ಯಾಜ್ಞವಲ್ಕ ಋಷಿ ತನ್ನ ಹೆಂಡತಿಗೆ ಒಂದು ಸುಂದರವಾದ ಮಾತು ಹೇಳ್ತಾನೆ. ಇವರೆಲ್ಲ ಎದಕ್ಕೆ ಪ್ರೀತಿ ಮಾಡ್ತಾರಂದ್ರೆ ಅವ್ರ ಮೇಲಿನ ಪ್ರೀತಿಗಲ್ಲ, ತನ್ನ ಸುಖಕ್ಕಾಗಿ ಇನ್ನೊಬ್ಬರನ್ನು ಪ್ರೀತಿ ಮಾಡ್ತಾನಂತ ಮನುಷ್ಯ. ಇನ್ನೊಬ್ಬರ ಸುಖಕ್ಕಾಗಿ ಅಲ್ಲ, ತನ್ನ ಸುಖಕ್ಕಾಗಿ ಇನ್ನೊಬ್ಬರನ್ನ ಪ್ರೀತಿ ಮಾಡ್ತಾನೆ. ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ ಅಂತ. ಈಗೊಂದು ಗಿಡ ಐತಿ, ಗಿಡಕ್ಕೆ ನಾವು ಎಲ್ಲಿವರೆಗೆ ನೀರು ಹಾಕ್ತೀವಿ? ಹಣ್ಣು ಕೊಡ್ತಿತ್ತಂದ್ರೆ ನೀರು ಹಾಕ್ತೀವಿ, ಇರಲಿಲ್ಲ ಅಂದ್ರೆ ನಾವು ನೀರು ಹಾಕೋತೀವಿ. ಆಕಳಿಗೆ ಎಲ್ಲಿವರೆಗೆ ನೀರ ಮೇವು ಹಾಕ್ತೀವಿ? ಎಲ್ಲಿವರೆಗೆ ಅದು ನೀರು ಹಾಲು ಕೊಡ್ತೈತಿ ಅಲ್ಲಿವರೆಗೆ ಹಾಕ್ತೀವಿ. ಹಾಲು ಕೊಡೋದು ಬಂದು ಆತಂದ್ರೆ ನಾವು ಅದಕ್ಕೆ ನೀರು ಹಾಕೋದಿಲ್ಲ, ಮೇವು ಹಾಕೋದಿಲ್ಲ. ಅಂದ್ರೆ ನಮಗೆ ಆಕಳ ಮೇಲಿನ ಪ್ರೀತಿ ಇಲ್ಲ, ಅದು ನನಗೆ ಹಾಲು ಕೊಡ್ತೈತಿ ಅನ್ನೋದಕ್ಕಾಗಿ ಆಕಳನ್ನು ಪ್ರೀತಿ ಮಾಡ್ತೀವಿ ಅಷ್ಟೇನು. ಆದರೆ ಈ ಭೂಮಿಯ ಮೇಲೆ ಬದುಕುವುದೇ ಹಾಗೆ. ಕಲ್ಕತ್ತಾದಲ್ಲಿ ಒಬ್ಬರು ದುರ್ಗಾಚರಣ ದಾಸ್ ಅಂತ ಒಬ್ಬರು ಸಮಾಜ ಸೇವಕರಿದ್ದರು. ಅವರು ಈ ಬಡವರು ರೋಗಿಗಳೇನಿರ್ತಾರ, ಈ ದಾರಿಯಲ್ಲಿ ಬಿದ್ದವರೆಲ್ಲ ಇರ್ತಾರಲ್ಲ, ಅಂಥವ್ರನ್ನೆಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಆರೈಕೆ ಮಾಡ್ತಿದ್ರು. ಅವ್ರ ಸ್ನೇಹಿತ ಒಬ್ಬರು ಅವ್ರಿಗೆ ಕೇಳಿದ್ರಂತಲ್ಲ, ಎಲ್ಲೋ ರಸ್ತೆಯಲ್ಲಿ ಬಿದ್ದಂಥ ರೋಗಿಗಳನ್ನ ಅವ್ರನ್ನ ಎಲ್ಲ ಕರ್ಕೊಂಡು ಹೋಗಿ ನೀವು ಆಸ್ಪತ್ರೆಯೊಳಗೆ ಆರೈಕೆ ಮಾಡ್ತಿರಲ್ಲ, ಇದರಿಂದ ನಿಮಗೆ ಪ್ರಶಸ್ತಿ ಬರ್ತೈತೇನೋ? ಇಲ್ಲ, ಯಾವ ಪ್ರಶಸ್ತಿ ಯಾರೂ ಕೊಡೋದಲ್ಲ ನನಗೆ. ಅಲ್ಲ, ಯಾವ ಪ್ರಶಸ್ತಿನೂ ಕೊಡಲ್ಲ, ಏನೂ ಇಲ್ಲ ಅಂದ್ರೆ ಇದನ್ನು ಯಾಕೆ ಮಾಡಕ್ಕೆ ಹೋಗ್ತೀರಿ ನೀವು? ಎಲ್ಲೋ ಬಿದ್ದ ರಸ್ತೆಯಲ್ಲಿ ಬಿದ್ದ ರೋಗಿಗಳನ್ನು ಹೋಗಿ ಅವರಿಗೆ ಆರೈಕೆ ಮಾಡುವಂಥ ಸೇವಾ ಎದಕ್ಕೆ ಮಾಡ್ತೀರಿ ನೀವು? ಇದರಿಂದ ಏನೂ ಪ್ರಶಸ್ತಿನೇ ಇಲ್ಲ ಅಂದ್ರೆ ಇದನ್ನು ಮಾಡ್ತೀರಿ ಯಾಕೆ ನೀವು? ಅವಾಗ ಅವರೊಂದು ಭಾಳ ಚಲೋ ಮಾತು ಹೇಳಿದ್ರಂತ, ಇದನ್ನು ಯಾಕೆ ಮಾಡ್ತೀನಿ ಅಂದ್ರೆ, ಇದು ಸರ್ಕಾರ ಕೊಡ್ತಕ್ಕಂಥ ಪ್ರಶಸ್ತಿ, ಸರ್ಕಾರ ನನಗೆ ಪ್ರಶಸ್ತಿ ಕೊಡ್ತೈತೆ ಅಂತ ನಾ ಮಾಡೋದಿಲ್ಲ. ನಾನು ಎದಕ್ಕೆ ಮಾಡ್ತೀನಿ ಅಂದ್ರೆ ಇದನ್ನು ಮಾಡೋದ್ರಿಂದ ನನ್ನ ಹೃದಯಕ್ಕೆ ಸಂತೋಷ ಆಗ್ತೈತಿ, ಅದಕ್ಕೆ ಮಾಡ್ತೀನಿ, ನಾನು ಸಂತೋಷಕ್ಕಾಗಿ ಮಾಡ್ತೀನಿ. ಮತ್ತು ಸರ್ಕಾರದವರು ಭಾಳ ಮಂದಿಗೆ ಇಂಥ ಪ್ರಶಸ್ತಿ ಕೊಟ್ಟಾರಲ್ಲ, ಅವರು ಕೊಟ್ಟ ಪ್ರಶಸ್ತಿ ಪತ್ರಗಳು ಹರಿದಾವ. ಆದ್ರೆ ನನಗೆ ದೇವ್ರು ನನ್ನ ಹೃದಯದೊಳಗೆ ಸಂತೋಷದ ಪ್ರಶಸ್ತಿ ಕೊಟ್ಟನಲ್ಲ, ಇದರ ಮುಂದೆ ಯಾವ ಪ್ರಶಸ್ತಿಗಳು ಇಲ್ಲ, ಅದೇ ದೊಡ್ಡ ಪ್ರಶಸ್ತಿ. ಹೀಗೆ ಸಮಾಜಕ್ಕಾಗಿ ದುಡಿಯುವ, ಮಿಡಿಯುವ, ಮಡಿಯುವ ಮನಸ್ಸುಗಳದಾವ. ಇದನ್ನು ನಾನು ಹುಬ್ಳಿಗೆ ಹೋದಾಗ ಒಂದು ಹಾಸ್ಪೈಸ್ ಅಂತ ಒಂದು ಆಸ್ಪತ್ರೆ ಕಟ್ಟಿದ್ದಾರೆ. ಅಲ್ಲಿ ಕುಳಿತಿದ್ದಾರಲ್ಲ ಅಜ್ಜ ಅವರು, ಅವರು ಒಂದು ಫೌಂಡೇಶನ್ ಮಾಡಿಕೊಂಡಾರ. ತಾವು ಸ್ವತಃ 3 ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಕ್ಯಾನ್ಸರ್ 4ನೇ ಸ್ಟೇಜ್ ಆದಮೇಲೆ ಯಾವ ಆರೈಕೆನೂ ಇಲ್ಲಲ್ಲ, ಅಂಥವ್ರನ್ನೇನು ನೀವು ಮನೆಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ. ಅದಕ್ಕೆ ಪ್ರಶಾಂತಿ ಮಂದಿರ ಅಂತ ಹೆಸರಿಟ್ಟು ಯಾರಿಗೆ ಮನ್ಯಾಗೂ ಆರೈಕೆ ಮಾಡೋದಿಲ್ಲ ಅಂಥ ಕ್ಯಾನ್ಸರ್ ರೋಗಿಗಳಿಗೆ ತಾವೇ 2-3 ಕೋಟಿ ರೂಪಾಯಿ ಖರ್ಚು ಮಾಡಿ ಸ್ವಚ್ಛ ಸುಂದರ ಆಸ್ಪತ್ರೆ ಕಟ್ಟಿ ಅವರಿಗೆ ಉಚಿತವಾಗಿ ಆರೈಕೆ ಮಾಡುವಂಥ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ.
Giving is living ಅಂತ. If you are not giving, you are not living. ಅದಕ್ಕೆ ಮನುಷ್ಯ ದೇವರು ನನಗೇನು ಕೊಟ್ಟಾನ ಅದನ್ನು ಸಮಾಜಕ್ಕೆ ಕೊಟ್ಟು ಹೋಗಬೇಕು. ಸಹಜ ಪ್ರೇಮ ಇರಬೇಕು. ಏನೋ ಪಡ್ಕೋಬೇಕನ್ನೋದಕ್ಕೆ ಪ್ರೇಮ ಅಲ್ಲ, ಸಹಜ ಪ್ರೇಮ ಇರಬೇಕು. ಮನುಷ್ಯ ಯಾದಕ್ಕೆ ಪ್ರೀತಿ ಮಾಡ್ತಾನಂದ್ರೆ ಏನೋ ಬಯಸುವುದಕ್ಕಾಗಿ ಪ್ರೀತಿ ಮಾಡ್ತಾನೆ. ತಮ್ಮ ಸ್ವಚ್ಛ ಮನಸ್ಸಿನಿಂದ ಸಾವಿರಾರು ರೋಗಿಗಳು ಬಂದರೂ ಸಹಿತ ಅವರಿಗೆ ಉಚಿತವಾಗಿ ಒಂದು ದೊಡ್ಡ ಆಸ್ಪತ್ರೆಯನ್ನು ಕಟ್ಟಿದಾರಲ್ಲ, ಅವರ ಆದರ್ಶ ನಮಗೆಲ್ಲ ಇರಲಿ ಅಂತ ಅವರಿಗೆ ಒಂದು ಶ್ರೀಮಠದಿಂದ ಗೌರವಾರ್ಪಣೆ ಮಾಡಿ. ಮನುಷ್ಯನ ಎದೆಯಲ್ಲಿ ಸ್ವಚ್ಛ ಪ್ರೇಮ ಇರಬೇಕು ಯಾವಾಗಲೂ. ಸ್ವಚ್ಛ ಪ್ರೇಮ ಇತ್ತು ಅಂದ್ರೆ ಜಗತ್ತು ಬಹಳ ಸುಂದರ ಕಾಣ್ತೈತಿ. ನಮ್ಮ ಪ್ರೇಮ, ನಾವ್ಯಾಕೆ ದುಃಖಿತರಾಗಿವಿ ಅಂದ್ರೆ ನಮ್ಮ ಪ್ರೇಮದಲ್ಲಿ ನಿರೀಕ್ಷೆಗಳದಾವ. ಈಗ ಒಂದು ಹುಡುಗ ಹುಡುಗಿ ಇರ್ತೈತಿ, ಅವ್ರ ಮದುವೆಗಿಂತ ಮುಂಚೆ ಪ್ರೀತಿಸಿದಾಗ ಸಾವಿರ ಕನಸುಗಳನ್ನು ಕಂಡಿರ್ತಾರೆ. ಮದುವೆ ಆದ್ಮೇಲೆ ಹಂಗೆ ಉಳಿತಾರನ ಅವ್ರೇನ್ರ? Love at first sight, divorce at first fight, ಹಂಗೆ ಉಳಿದಿಲ್ಲ. ಯಾಕಂದ್ರೆ ಮೊದಲಿನ ನಿರೀಕ್ಷೆ ಉಳಿದಿರೋದಿಲ್ಲ ಅವ್ರು. ಪ್ರೇಮ ನಿರೀಕ್ಷೆಯನ್ನು ಬಯಸ್ತು ಅಂದ್ರೆ ಅದು ಮಲಿನ ಪ್ರೇಮ. ಅದು ನಿರೀಕ್ಷೆ ಇಲ್ಲದ ಪ್ರೇಮವೇ ನಿಜವಾದ ಪ್ರೇಮ. ಅದಕ್ಕೆ ಭಕ್ತಿ ಅಂತ ಕರೆದ್ರೆ ಶರಣರು. ಭಕ್ತಿ ಪರಮ ಪ್ರೇಮ ರೂಪ, ಅದು ಇರಬೇಕಾಗ್ತದೆ. ಈಗ ನಮಗೆ ಹಂಗಾಗೋದಿಲ್ಲ. ಈಗ ನೋಡ್ರಿ, ಯಾರೇ ಚಹಾ ಕುಡಿಸಂದ್ರ ನಾವೇನಂತೀವಿ ಅಂದ್ರೆ, ಯಾಕೆ ನಿನಗೇನು ದಾಡೆಗೈತೆ ಅಂತ ಅಂತೀವಿ ಇಲ್ಲ, ಅಂತೀವಿ ಇಲ್ಲ, ಈ ಶಬ್ದ ಬಳಸ್ತಾರೆ, ನಿನಗೇನು ದಾಡೆಗೈತೆ ಚಹಾ ಕುಡ್ಸಕ್ಕ ಅಂದ್ರೆ ಅವನಿಗೆ ದಾಡೆ ಆದ್ಮೇಲೆ ಇವ ಚಹಾ ಕುಡ್ಸ. ಅವ ಚಹಾ ಕುಡ್ಸಂದವನಿಗೆ ಕುಡಿಸೋದಿಲ್ಲ, ಬೇಕಂದವ್ರಿಗೆ ಕೊಟ್ಟದ್ದಲ್ಲ ನಾವು, ಉಣ್ಬೇಕಂದವನಿಗೆ ಹೊಟ್ಟೆ ಹಸ್ದವನಿಗೆ ಕೊಟ್ಟವ್ರಲ್ಲ. ಅವು ಪೇಷಂಟ್ ICUದಾಗ ಇಟ್ಟಿರ್ತಾರೆ ನೋಡ್ರಿ ನೀವು, ಪೇಷಂಟ್ ICUದಾಗ ಇಟ್ಟಿರ್ತಾರ. ಅದಕ್ಕೆ ಬ್ರೆಡ್ಡ, ಬಿಸ್ಕಿಟು, ಸೇಬು ಹಣ್ಣು, ಗೋಡಂಬಿ, ದ್ರಾಕ್ಷಿ ಅದ್ರ ಮುಂದೆ ಹಿಡ್ಕೊಂಡು ಹೋಗ್ತಾರೆ ಹಿಂಗೆ. ಅದಕ್ಕೆಲ್ಲ ಸಲೈನ್ ಹಚ್ಚಿ ಮುಖಕ್ಕೆಲ್ಲ ಏನು ಹಾಕಿರ್ತಾರಿಲ್ಲ, ಅವ್ನು ವೆಂಟಿಲೇಟರ್ ಮೇಲೆ ಇಟ್ಟಿರ್ತಾರೆ. ಅದ್ರ ಮುಂದೆ ಹಿಂಗೆ ತೊಗೊಂಡು ಹೋಗ್ತಾರ ಅವ್ನು ನೋಡ್ಬೇಕಂತ. ಅದು ಒಮ್ಮೆ ಕಣ್ಣು ಈ ಕಡೆ ಹೊಳಸ್ತೈತಿ, ಒಮ್ಮೆ ಈ ಕಡೆ ಹೊಳಸ್ತೈತಿ. ಅದು ಪೇಷಂಟ್ ಪೇಷಂಟ್ ಆಗೇ ಉಳ್ದಿರ್ತೈತಿ. ಅವ್ರ ಹಿಂದೆ ಹೋದವ್ರು ಚಲೋ ತಯಾರಾಗಿರ್ತಾರ. ಅವ್ರು ಕೇಳಿದ್ರಂತೆ ಯಾರೋ ಒಬ್ರು, ಯಾಕ್ರಿ ಅಕ್ಕರ ದವಾಖಾನಿಂದ ಬಂದಿಂದ ಒಂದು ನಮೂನೆ ಆಗಿರಲ್ಲ, ಆ ದವಾಖಾನಿ ವಾಸನೆಗೆ ಊಟನ ಹೋಗುವಲ್ಲ ನನಗ, ಮತ್ತು ಮಿನ್ನ ಮಿನ್ನ ಮೇದಾಳಕ್ಕ ಅದು ಹೆಂಗ ಹೋದೆತ್ತು ಊಟ.
ಅದಕ್ಕೆ ಮತ್ತೆ ಆರಾಮ್ ತಪ್ತು, ಕರ್ಕೊಂಬಂದ್ರೆ ಆರಾಮಾಗಿತ್ತು ಸ್ವಲ್ಪ, ಮತ್ತೆ ದವಾಖಾನಿಗೆ ಹೋಗೋಣ. ನಾನು ಹೋದ್ರ ಪ್ರಾಣ ಇಲ್ಲೇ ಹೋರ್ಲಿ, ಇವ್ರು ನೋಡಕ್ ಆಗೋದಿಲ್ಲ ನನಗೆ. ಅಂದ್ರೆ ಮನುಷ್ಯನ ಪ್ರೇಮ ನಮ್ಮದು ಹೆಂಗೈತಿ ಅಂದ್ರೆ ಯಾವುದೋ ಒಂದು ನಿರೀಕ್ಷೆಯ ಪ್ರೇಮ ಐತಿ. ಅದಕ್ಕೆ ಸಹಜ ಪ್ರೇಮ ಇರಬೇಕಷ್ಟೆ. ಎಕ್ಸ್ಪೆಕ್ಟೇಷನ್ ಐತಲ್ಲ, ಅದು it kills the beauty of life. ಅದಕ್ಕೆ ಯಾರಿಂದನೂ ಏನನ್ನೂ ನಿರೀಕ್ಷಿಸದ ಸಾಮಾಜಿಕ ಪ್ರೇಮ ಅದು ದೊಡ್ಡವನನ್ನಾಗಿ ಮಾಡ್ತದೆ ಮನುಷ್ಯನಿಗೆ. ಅದಕ್ಕಾಗಿ ಅಂಥ ಪ್ರೇಮದ ಹೃದಯ ನಮ್ಮಲ್ಲಿರಬೇಕು ಅನ್ನುವ ಸಂದೇಶ ನಮ್ಮ ಹಿರಿಯರು ನಮಗೆ ಕೊಟ್ಟಿದ್ದಾರೆ. ತಮಗೆಲ್ಲ ಧನ್ಯವಾದ.